ನಮಸ್ಕಾರ ಎಲ್ಲರಿಗೂ, welcome to BN Growth channel. ಇನ್ನೂ ವಾಯ್ಸ್ ಹಂಗೆ ಇದೆಯಲ್ಲ, ಹೆಲ್ತ್ ಸೆಟ್ ಆಗಿಲ್ಲ, ಅದರಿಂದ ಆ ಥರ ಇದೆ. ಓಕೆ, ನಾನು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಏನು ವರ್ಕ್ ಆಗಿದೆ, ನಾವು ಈ ಝೋನಲ್ಲಿ ಟ್ರೇಡ್ ಮಾಡಬೇಡ ಅಂತ ಹೇಳಿದ್ವಿ, ಅದು ಹಿಂಗಾಗಿದೆ ನೋಡೋಣ. ಒಂದ್ಸತಿ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಅದೇನೋ ತಮ್ಲೇನ್ ಕೂಡ ಹಾಕೋಣ, ನೋಡ್ಕೊಳ್ಳಿ. ಇದ್ರ ಕೆಳಗಡೆ PE ನೀವು ಮಾಡ್ಕೊಳ್ಳಿ. ಒಂದು 5 ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಆದ್ರೆ, ಅದು ಲೋ ಅಲ್ಲಿ ಬ್ರೇಕ್ ಆದರೆ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡ್ಕೊಂಡು ನಿಮ್ಮ ರಿಸ್ಕ್ ನೋಡ್ಕೊಂಡು ನೀವು ಪಿ ಕಡೆಯಲ್ಲಿ C again question I will update. Okay, C ಅನ್ನೋದು ಏನಾದರೂ ಇದೆ ಅಂದರೆ ಅದು ನಾನು ಅಪ್ಡೇಟ್ ಮಾಡ್ತೀನಿ. ಅದ್ರ ಪ್ರಕಾರ ನಿಮ್ಮ ರಿಸ್ಕ್ ಮ್ಯಾಚ್ ಆದರೆ ನಿಮ್ಮ ಅನಾಲಿಸಿಸ್ ಓಕೆ ಅಂದರೆ ನೀವು ಬೈ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇದ್ರ ಕೆಳಗಡೆ PE ಮಾಡಿ. ಈ ಝೋನಲ್ಲಿ ಏನು ಮಾಡಬೇಡಿ. ಓಕೆ, ಇದು PE ಮಾಡಿ, ಈ ಝೋನಲ್ಲಿ ಏನು ಮಾಡಬೇಡಿ. ಈ ಸಿ ಅನ್ನೋದು ಕ್ವಶನ್ ಮಾರ್ಕ್. Bank Nifty, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ಇದ್ರ ಕೆಳಗಡೆ ಏನಾದರೂ ಇದ್ರೆ ಪಿ ನಿಮ್ಮ ಅನಾಲಿಸಿಸ್ ಪ್ರಕಾರ ನೀವು ಪಿ ಬೈ ಮಾಡ್ಕೊಳ್ಳಿ. ಸಿ ಕ್ವಶನ್ ಮಾರ್ಕ್ ನಾನು ಹೇಳ್ತೀನಿ. ಇದ್ರ ಒಳಗಡೆ no trade. Okay, no trade, trade ಮಾಡಬೇಡಿ. ಇದು ನಾನು ಹೇಳ್ತೀನಿ. ಓಕೆ, ಇವತ್ತು ಹೇಳಿದ್ರೆ ಆ ಥರ ನಾನೇ ಹೇಳ್ತೀನಿ, ನೋಡ್ಕೊಂಡು ಮಾಡ್ಕೊಳ್ಳಿ. ಓಕೆ, ಈಗ ನೀವು ಹೇಳಿ ಬ್ಯಾಂಕ್ ನಿಫ್ಟಿ ತಮ್ಲೇನ್ ಹಾಕೋಣ, ಝೋನ್ದು ನಿಫ್ಟಿ ಝೋನ್ ತಮ್ಲೇನ್ ಹಾಕೋಣ ಹೇಳಿ ನೋಡೋಣ. ನೆನ್ನೆ ಸುಮಾರು ಜನ ರೆಸಿಸ್ಟೆನ್ಸ್ ಬ್ರೇಕ್ ಆದರೆ ಸಪೋರ್ಟ್ ಆಗುತ್ತೆ ಅಂತ ಹೇಳಿದ್ರೆ, ಎಕ್ಸಾಕ್ಟ್ಲಿ ಒನ್ಸ್ ನಾವು ರೆಸಿಸ್ಟೆನ್ಸ್ ಅನ್ನೋದು ಬ್ರೇಕ್ ಆದರೆ ಅದು ಸಪೋರ್ಟ್ ಆಗ್ತದೆ. ಓಕೆ, ಇವತ್ತೊಂದು ಕ್ವಶನ್, ಒಂದು ಯಾರು ಆನ್ಸರ್ ಇತ್ತು, ಕ್ವಶನ್ ಕಾಮೆಂಟ್ ಇತ್ತು, ಯಾಕೆ ಸರ್ ನೀವು ಅಲ್ಲಿ 5 ಮಿನಿಟ್ಸ್ ಮಾತ್ರ ಹೇಳ್ತೀರಾ, 50 ಮಿನಿಟ್ಸ್ ಮಾತ್ರ ಹೇಳ್ತೀರಾ, 5 ಮಿನಿಟ್ಸ್ ಯಾಕೆ ಯೂಸ್ ಮಾಡಬಾರ್ದು ಅಂತ. ಅದನ್ನು ಪ್ಲೇ ಮಾಡಿ ತೋರ್ಸೋಕ್ಕೆ ಅಷ್ಟು ಪೇಷನ್ಸ್ ಇಲ್ಲ ಸರ್, ಹೆಲ್ತ್ ಸರಿ ಇಲ್ಲ. ಯೂಟ್ಯೂಬಲ್ಲಿ ಕಾಮೆಂಟ್ ಇರ್ತದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಯಾಕೆ ಅಂದರೆ ಸರ್, ಸಪೋರ್ಟ್ ರೆಸಿಸ್ಟೆನ್ಸ್ ಹತ್ರ ಫೇಕ್ ಬ್ರೇಕ್ಔಟ್ಸ್ ಚಾನ್ಸಸ್ ಇರುತ್ತೆ. ಯಾವ ಥರ ಅಂದರೆ ಈ ಥರ. ಇದು ಏನು ನಿಮಿಷ ನೋಡ್ಕೊಳ್ಳಿ, ಇದು 5 ಮಿನಿಟ್ಸ್. ನಾವು ಇಲ್ಲಿ PE ಮಾಡಿದ್ವಿ, ನಾನು ಮಹೇಶಲ್ಲಿ ಬೇಗ ಹೋದೆ, ಬಟ್ ನಮ್ಮ ಸ್ಟೂಡೆಂಟ್ಸ್ಗೆ ಹೇಳೋಗಿದ್ದೆ ಹಿಟ್ ಆ್ಯಂಡ್ ರನ್ ಆಗುತ್ತೆ, ಇಲ್ಲಿ ಬಫರ್ ಇಟ್ಕೋಬೇಕು ಅಂತ. ಸ್ಟಾಪ್ ಲಾಸ್ ಅನ್ನೋದು ಇದ್ರ ಮೇಲೆ ಇಟ್ಕೊಳ್ಳಿ, ಸಿಗ್ದಿರಾ ಅಂತ. ಯಾರೇನು ಮಾಡ್ಕೊಂಡಿದ್ರೆ ನನಗೆ ಗೊತ್ತಿಲ್ಲ. ಇದಕ್ಕೆ ಮೇಲೆ 50 ಪಾಯಿಂಟ್ ಬಫರ್ ಎಕ್ಸ್ಟ್ರಾ ಇಟ್ಟಿದ್ದೆ ನಾನು. ಓಕೆ ನೋಡಿ ಸರ್, 5 ಮಿನಿಟ್ಸ್ ಯೂಸ್ ಮಾಡಿದ್ರೆ ಸಪೋರ್ಟ್ ರೆಸಿಸ್ಟೆನ್ಸ್ ಹತ್ರ ಈ ಥರ ಫೇಕ್ ಬ್ರೇಕ್ಔಟ್ಸ್ ಆಗ್ತವೆ. ಆಗ ನೀವೇನಾಗುತ್ತೆ ಅಂದರೆ ಕ್ಯಾಂಡಲ್ ಹೋಗುವಾಗ ನಿಮಗೆ ಇಲ್ಲಿ ಬಾಡಿ ಇರ್ತದೆ, ಬ್ರೇಕ್ ಆಯ್ತು ಅಂತ ಬೈ ಮಾಡ್ತಾರೆ, ರಿಜೆಕ್ಟ್ ಆಗ್ತದೆ. ಅದಕ್ಕೆ ನೀವು 15 ಮಿನಿಟ್ಸ್ ಯೂಸ್ ಮಾಡಿದ್ರೆ ನೀವು ಈ ಥರ ಫೇಕ್ ಬ್ರೇಕ್ಔಟ್ನ ಅವಾಯ್ಡ್ ಮಾಡ್ತೀರಾ. ಓಕೆ, ಅದರಿಂದನೇ ನಿಮ್ಮ ಸಪೋರ್ಟ್ ರೆಸಿಸ್ಟೆನ್ಸ್ ಹತ್ರ 15 ಮಿನಿಟ್ಸ್ ಯೂಸ್ ಮಾಡಿ ಅಂತ ಹೇಳೋದು. ಓಕೆ, ಇವಾಗ ನಿಮ್ಮ ಕಾಮೆಂಟ್ಗೆ ಆನ್ಸರ್ ಸಿಕ್ಕಿದೆ ಅನ್ಕೋತೀನಿ. ಓಕೆ, ಈಗ ನಮ್ಮ ಟ್ರೇಡು ಇದ್ರ ಒಳಗಡೆ ಟ್ರೇಡ್ ಮಾಡಬೇಡಿ ಅಂತ ಹೇಳಿದ್ದೆ.
ಏನಾದರೂ ಸಿ ಕಡೆ ಇದ್ದರೆ ನಾನೇ ಹೇಳ್ತೀನಿ, ಪಿ ಕಡೆ ನೀವು ನೋಡ್ಕೊಳ್ಳಿ ನೀವು ನಿಮ್ಮ ಅನಾಲಿಸಿಸ್ ಪ್ರಕಾರ ಅಂತ. ಸಿ ಕಡೆ ಎಂಟ್ರಿ ಬಂದಿಲ್ಲ, ನಾನು ನಿಮ್ಗೆ ಅಪ್ಡೇಟ್ ಮಾಡಿಲ್ಲ. ಈ ಝೋನಲ್ಲಿ ಟ್ರೇಡ್ ಮಾಡಬೇಡಿ ಅಂತ ಹೇಳಿದ್ದೆ. ಇದ್ರ ಒಳಗಡೆ ಯಾರಾದರೂ ಏನೋ ಟ್ರೇಡ್ ಮಾಡಿ ಸಂಪಾದನೆ ಮಾಡಿದರೆ ಹೇಳಿ. ನಾನು ಮಾಡಿದ್ದೀನಿ ಬೆಳಿಗ್ಗೆ ಮಾರ್ಕೆಟ್ ಓಪನ್ ಆಗೋಕ್ಕೆ ಮುಂಚೆ ಪಿ ಕಾಲ್ ಈ ಕ್ಯಾಂಡ್ಲಲ್ಲಿ. ಓಕೆ, ಅದಾದಮೇಲೆ ಇದರಲ್ಲಿ ಕೂಡ ಪಿ ಮಾಡಿದ್ದೀವಿ. ಇದು ಸ್ಟೂಡೆಂಟ್ಸ್ ಮಾಡಿರೋದು, ಅದೇನು ಮಾಡಿದ್ದಾರೆ ನೀವು ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ. ಬಟ್ ಇದು ನಾನು ಡೈರೆಕ್ಷನಲ್ಲೇ ಮಾಡಿದೆ. ಓಕೆ, ಈ ಝೋನಲ್ಲಿ ಹೆಂಗೆ ವರ್ಕ್ ಆಗಿದೆ ನೋಡಿ, ಝೋನ್ ವರ್ಕ್ ಆಗಿದೆಯಲ್ಲ ಹೇಳಿ. ಇದು ಬ್ಯಾಂಕ್ ನಿಫ್ಟಿ, ನಿಫ್ಟಿ ಕೂಡ ನೋಡ್ಕೊಳ್ಳಿ, ಝೋನ್ ಹಾಕಿದ್ವಿ. ಇದ್ರ ಕೆಳಗಡೆ ಬಂದರೆ ಪಿ ನಾನು ಅಪ್ಡೇಟ್ ಮಾಡ್ತೀನಿ. ಅದು ಕೂಡ ಹೇಳಿದೆ, ಒಂದು 5 ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಮಾಡಿದ್ರೆ ಕೂಡ ಸಾಕು, ಪಿ ತಗೊಳ್ಳಿ ಅಂತ. ಯಾವ ಕ್ಯಾಂಡಲ್ ಇದ್ರ ಕೆಳಗಡೆ ಬಂದಿಲ್ಲ. ಇದ್ರ ಮೇಲೆ ಏನಾದ್ರು ಇದ್ದರೆ ನಾನು ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಇದ್ರ ಮೇಲೆ ನನಗೆ ಎಂಟ್ರಿನೇ ಇಲ್ಲ, ನಾನು ಅಪ್ಡೇಟ್ ಮಾಡಿಲ್ಲ. ಈಗ ನೀವು ಹೇಳಿದ ಪ್ರಕಾರ ಪಿನೂ ಬಂದಿಲ್ಲ ಸರ್, ನೀವು ಸಿನೂ ಹೇಳಿಲ್ಲ ಅಂತೇಳಿ ಬಿಟ್ಬಿಟ್ಟಿದ್ರೆ ನಿಮ್ಮ ಕ್ಯಾಪಿಟಲ್ ಸೇಫ್. ಇಲ್ಲ ಸರ್ ನಾನು ಮಾಡಿದ್ದೀನಿ, ನಿಮ್ಮ ಅನಾಲಿಸಿಸ್ ನಾನು ನೋಡಿಲ್ಲ, ನಾನೇ ಮಾಡಿದ್ದೀನಿ ಅಂದರೆ ಇದ್ರ ಒಳಗಡೆ ನೀವೇನಾದರೂ ಪ್ರಾಫಿಟ್ ಮಾಡಿದ್ರೆ very good, no problem. Okay, ಈಗ ನಾಳೆ ಏನು ಮಾಡಬೇಕು ನೋಡಿ. ನಾಳೆ ಬ್ಯಾಂಕ್ ನಿಫ್ಟಿ ಎಕ್ಸ್ಪೈರಿ ಇರುತ್ತೆ. ಮಾರ್ಕೆಟ್ ಅನ್ನೋದು complete all time high. This is the all time high. ಇದಕ್ಕೆ ಮೇಲೆ ಮಾರ್ಕೆಟ್ ಇಲ್ಲ. ಇಷ್ಟು ಹೈಯರ್ ರೇಂಜಲ್ಲಿ ಎಕ್ಸ್ಪೈರಿ ಆಗ್ತಾಯಿದೆ. ಇಷ್ಟು ಹೈಯರ್ ರೇಂಜಲ್ಲಿ ಏನೇನು ಪ್ರಾಫಿಟ್ಸ್ ಬಂದಿದ್ದಾವೆ ಇದೆಲ್ಲ ಎಕ್ಸ್ಪೈರಿ ಆಗ್ತವೆ, ಹೋಲ್ಡ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅದರಿಂದ ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ. ಮಾರ್ನಿಂಗ್ ಮಾರ್ನಿಂಗ್ OTMನ ಬೈ ಮಾಡ್ಕೋಬೋದು. 0 to hero, 0 to hero 9:30 AM. Okay, or 9:20 AM. ಅದು ಬೇರೆ ಬೇರೆ ಸಬ್ಜೆಕ್ಟ್, ಅದು ನೋಡ್ಕೊಳ್ಳಿ. ತುಂಬ ಸಿಂಪಲ್. ಒಂದು ಫಸ್ಟ್ ಕ್ಯಾಂಡಲ್ ಇದು ಕೆಳಗಡೆ ಬ್ರೇಕ್ ಆಗಿದೆ ಅಂದರೆ ನೀವು OTMನ ಬೈ ಮಾಡ್ಕೋಬೋದು. ನಿಮ್ಮ ಅನಾಲಿಸಿಸ್ ಪ್ರಕಾರ ಇಲ್ಲಿಂದ ಎಲ್ಲಿಗೆ ಬಂದರೆ ಕೂಡ ನಿಮ್ಮ ಕ್ಯಾಪಿಟಲ್ ಅನ್ನೋದು ಡಬಲ್ ಆಗುತ್ತೆ. ಓಕೆ, ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡಿ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಇನ್ ಕೇಸ್ ಬಂದಿಲ್ಲ ಅಂದರೆ ಲಾಸ್ ಬರ್ತದೆ. ಅದಕ್ಕೆ ನಾವು ಜಸ್ಟ್ ನಾವು ಇನ್ಫಾರ್ಮೇಷನ್ ಮಾತ್ರ ಕೊಡ್ತಾ ಇದ್ದೀನಿ. ನಿಮ್ಮ ಅನಾಲಿಸಿಸ್ ವರ್ಕ್ ಆಗಿ ಸೇಮ್ ಇದ್ದರೆ ನೀವು ಮಾಡ್ಕೊಳ್ಳಿ. ನಿಮ್ಮ ಪ್ರಾಫಿಟ್ಗೂ ನಿಮ್ಮ ಲಾಸ್ಗೂ ನಮ್ಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ, because we are not SEBI registered. This is all educational purpose only. Okay, morning 9:20ಗೆ ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ 5 ಮಿನಿಟ್ಸ್ ಕ್ಯಾಂಡಲ್, ಅದ್ರ ಲೋ ಕ್ರಾಸ್ ಆಗುವಾಗ OTMನ ಬೈ ಮಾಡ್ಬೋದು. ಟಾರ್ಗೆಟ್ ಇದು, ನೋಡ್ಕೊಂಡು ಮಾಡ್ಕೊಳ್ಳಿ. In case gap down open ಆಗಿದೆ ಅಂದರೆ ಎಲ್ಲ ಕೆಟ್ಟೋಗುತ್ತೆ. ನಾನು ಆಮೇಲೆ ಹೇಳ್ತೀನಿ ಗ್ಯಾಪ್ ಡೌನ್ ಓಪನ್ ಆದರೆ ಏನಾಗುತ್ತೆ ಅಂದರೆ. ಗ್ಯಾಪ್ ಅಪ್ ಓಪನ್ ಆದರೆ ಮಾತ್ರ ನಿಮಗೆ ಒಳ್ಳೆ OTM chance, ಈ 0 to hero entry ಬರುತ್ತೆ. ಓಕೆ, ಇದು ಬ್ಯಾಂಕ್ ನಿಫ್ಟಿ.
ಫಸ್ಟ್ ಇಲ್ಲಿಂದ ಪಿನೇ ಪ್ಲ್ಯಾನ್ ಮಾಡಿ, ಇಲ್ಲಿಗೆ ಬಂದಮೇಲೆ 15 ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡಿ ಸಿ ಕಡೆಗೆ ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು, ಇಲ್ಲ ಇದು ಫೈಟ್ ಮಾಡಿ ಬ್ರೇಕ್ ಆಗಿದೆ ಅಂದರೆ ನೋ ಪ್ರಾಬ್ಲಮ್, ಕಂಟಿನ್ಯೂ ಮಾಡೋಣ. ರೀ ಎಂಟ್ರಿ ಆಪ್ಷನ್ ಇರುತ್ತೆ ಅಲ್ಲಿ. ಒನ್ಸ್ ಇಲ್ಲಿಂದ ಬಂದಿರೋ ಪ್ರಾಫಿಟ್ ಬುಕ್ ಮಾಡಿ ಮತ್ತೆ ಬ್ರೇಕ್ ಆದರೆ ಮತ್ತೆ ಎಂಟ್ರಿ ತೊಗೋಬೋದು. ಇದು ನೋಡ್ಕೊ, ಇನ್ ಕೇಸ್ ಬ್ರೇಕ್ ಆಗಿಲ್ಲ ಅಂದರೆ ಇಲ್ಲಿಂದ ಸಿ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಇದು ಕೂಡ 0 ಟು ಹೀರೋ ಮಾಡ್ಕೋಬೋದು. ಓಕೆ, ಫಸ್ಟ್ ಇಲ್ಲಿಂದ 0 ಟು ಹೀರೋ ಇಂಪಾರ್ಟೆಂಟು ನೋಡ್ಕೊಂಡು ಮಾಡ್ಕೊಳ್ಳಿ ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ. ಓಕೆ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ತುಂಬ ಡಿಫಿಕಲ್ಟ್ ನಾಳೆ ಮಾರ್ಕೆಟ್. ಝೋನ್ಸ್ ಅನ್ನೋದು ತುಂಬ ಹತ್ರ ಹತ್ರದಲ್ಲಿದ್ದಾವೆ. ಓಕೆ, ಈ ಝೋನ್ಸ್ ಅನ್ನೋದು ತುಂಬ ಹತ್ರ ಹತ್ರದಲ್ಲಿದ್ದಾವೆ. ಇಷ್ಟು ಒಳಗಡೆ ಮಾರ್ಕೆಟ್ ಎಕ್ಸ್ಪೈರಿ ಮಂಡೇ ನಾಳಿದ್ದು. ಇಷ್ಟು ಒಳಗಡೆ ಮಾರ್ಕೆಟ್ ಟ್ರೇಡ್ ಆಗೋಕ್ಕೆ ಸೈಡ್ ವೇಸ್ ಡೌನ್ ಟ್ರೆಂಡ್ ನೋಡ್ಕೊಂಡು ಮಾಡ್ಕೊಳ್ಳಿ. ಇದು ಬ್ರೇಕ್ ಆದರೆ ಮಾತ್ರ ಶಾರ್ಪ್ ಸೆಲ್ಲಿಂಗ್ ಬರ್ತದೆ. ಇದು ಬ್ರೇಕ್ ಆಗೋವರೆಗೂ ತುಂಬ ಕಷ್ಟಪಟ್ಟು ಇಲ್ಲಿ ಹಾಲ್ಟ್ ಆಗಿ ಆಮೇಲೆ ಫಾಲ್ ಆಗಬೇಕು. ಓಕೆ, ಲೆವೆಲ್ಸ್ ಕಾಪಿ ಮಾಡಿ ಇಟ್ಕೊಳ್ಳಿ. ಕಾಪಿ ಮಾಡಿರೋ ಲೆವೆಲ್ಸು ಇವ್ರು ಯಾರೋ ಒಂದು ಇಬ್ಬರು ಮೂರು ಜನ ಇದರಲ್ಲಿ ಹಾಕ್ತಾ ಇದ್ದೀರಾ ಟೆಲಿಗ್ರಾಮಲ್ಲಿ, ಚಾಟ್ ಗ್ರೂಪಲ್ಲಿ ಹಾಕಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅದರಲ್ಲಿ ಡಿಸ್ಕಷನ್ ಮಾಡ್ಕೊಳ್ಳಿ. ಇಲ್ಲಿರುತ್ತೆ ನೋಡಿ ಚಾಟ್ ಗ್ರೂಪ್, ಇದಕ್ಕೆ ಜಾಯ್ನ್ ಆಗಿ ನಿಮ್ಮ ಚಾಟ್ ಇದ್ರಲ್ಲಿ ಹಾಕಿ ಏನಾದರೂ ಡೌಟ್ಸ್ ಇದ್ದರೆ ಅದರಲ್ಲಿ ಮಾತಾಡ್ಕೊಳ್ಳಿ. ಡಿಸ್ಕಷನ್ ಮಾಡಿಕೊಂಡ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ನೀವು ಅದಕ್ಕೆ ಜಾಯ್ನ್ ಆದರೆ ನಮ್ಗೆ ಬರೋದೇನಿಲ್ಲ, ನೀವು ಜಾಯ್ನ್ ಆಗಿಲ್ಲ ಅಂದರೆ ನನ್ಗೆ ಲಾಸ್ ಆಗೋದೇನಿಲ್ಲ, ಅದು ಫ್ರೀಯಾಗೇ ಇರೋದಲ್ಲಿ. ಓಕೆ, ಲೆವೆಲ್ಸ್ ಕಾಪಿ ಮಾಡಿಟ್ಕೊಳ್ಳಿ, ನಿಮ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. ಇವತ್ತು ಟೆಲಿಗ್ರಾಮಲ್ಲಿ ಯಾವುದೇ ರೀತಿ ಅಪ್ಡೇಟ್ಸ್ ಮಾಡಿಲ್ಲ, ಯಾಕಂದರೆ ಇಲ್ಲಿ ಏನು ಎಂಟ್ರಿ ಇಲ್ಲ, ಅದರಿಂದ ಮಾಡಿಲ್ಲ. ಒನ್ಸ್ ಎಂಟ್ರಿ ಕೊಟ್ಟರೆ ಸುಮಾರು ಜನ ಧೈರ್ಯವಾಗಿ ಇವ್ರು ಹೇಳ್ತಾ ಇದ್ದಾರೆ ಅಂತ ಡೈರೆಕ್ಷನ್ ಮೇಲೆ ತಗೊಳ್ಳೋರು ಇರ್ತಾರೆ. ಲಾಸ್ ಬಂದರೆ ಚೆನ್ನಾಗಿರಲ್ಲ. ಅದಕ್ಕೆ ಈ ಥರ ಮಾರ್ಕೆಟಲ್ಲಿ ನಾನು ಎಂಟ್ರಿ ಕೊಡಲ್ಲ. ಪ್ರತಿದಿನ ಟ್ರೇಡ್ ಮಾಡಬೇಕು ಅನ್ನೋದು ನಮ್ಮ ರೂಲ್ ಅಲ್ಲ, ನಾವು ಟ್ರೇಡ್ ಮಾಡೋ ಪ್ರತಿದಿನ ದುಡ್ಡು ಬರಬೇಕು ಅನ್ನೋದೇ ನಮ್ಮ ರೂಲು. ಇವತ್ತು ನೋ ಟ್ರೇಡ್ ನನ್ನ ID. Okay, thank you very much. ನಾಳೆ ಸಿಗೋಣ, ಬಾಯ್.